ವೀಕ್ಷಕರಿಗೆ ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ P C O D ಹೇಗೆ, ಅದರಿಂದ ತೊಂದರೆಗಳೇನು ಅನ್ನೋದನ್ನು ನಾವು ಕೇಳಿದ್ವಿ. ನನಗೆ ಗೊತ್ತಿರೋ ಪ್ರಕಾರ P C O D ಬರೋದಕ್ಕೆ ನಮ್ಮ ಒಂದು ಚಯಾಪಚನ ಕ್ರಿಯೆ ಮತ್ತು ಇಂಟೆಸ್ಟೈನ್, ನಮ್ಮ ಜೀರ್ಣಕ್ರಿಯೆ ಸರಿಯಾಗಿ ಇಲ್ಲದೆ ಇರೋದು, ಹಾಗೆಯೇ ನಮ್ಮ ಆಹಾರ ಪದ್ಧತಿ ಅಂತ ಅಂದ್ಕೊಂಡಿರೋದು, ಹಾಗೆ ನಾವು ಯಾವ ರೀತಿ ಅದನ್ನು ಕ್ಲೀನಾಗಿ ಇಟ್ಕೋಬೇಕು, P C O ಡಿಯನ್ನು ಹೇಗೆ ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದೊಂದೇ ಕ್ರಮ ನೋಡೋಣ. P C O ಡಿಗೆ ಕಾರಣ ಹೇರ್ ಫಾಲು, ಆಮೇಲೆ ಡಲ್ ಆಗಿರ್ತಕ್ಕಂಥ ಸ್ಕಿನ್ನು, ಆಮೇಲೆ ಓವರೀಸ್ನಲ್ಲಿ ಸಿಸ್ಟ್ ಫಾರ್ಮ್ ಆಗೋದು, ಎಗ್ಸ್ ಸರಿಯಾಗಿ ರಿಲೀಸ್ ಮಾಡ್ತಾ ಇರ್ತಕ್ಕಂಥದ್ದು, ಇರ್ರೆಗ್ಯುಲರ್ ಪಿರಿಯಡ್ಸ್. ಇದನ್ನು ಹೇಗಪ್ಪ ಸರಿ ಮಾಡ್ಕೊಳ್ಳೋದು? ಮೊದಲು ನಮ್ಮ ಶರೀರವನ್ನು ನಾವು ಕ್ಲೀನಾಗಿ ಇಟ್ಕೋಬೇಕು. ಅಂದರೆ ಇಂಟೆಸ್ಟೈನ್ ಯಾವುದೇ ರೀತಿಯ ರಕ್ತನಾಳಗಳಲ್ಲಿ ಒಳ್ಳೆಯ ರಕ್ತ ಕಣಗಳಿಂದ ತುಂಬಿ ನಾವು ತಿಂದಂಥ ಆಹಾರ ಸರಿಯಾದ ಕ್ರಮದಲ್ಲಿ ಜೀರ್ಣ ಆಗಬೇಕು. ಅದು ಒಳ್ಳೆಯ ರಕ್ತ, ಶುದ್ಧವಾದ ರಕ್ತ ಇರಬೇಕು ನಮ್ಮ ದೇಹದಲ್ಲಿ. ಆಗ ನಮ್ಮ ಬಾಡಿನೂ ಚೆನ್ನಾಗಿರುತ್ತೆ, ನಾವು ನೋಡೋದಕ್ಕೂ ಚೆನ್ನಾಗಿರುತ್ತೆ. ಅದಕ್ಕೆ ಬೇಕಾದಂಥ ಒಳ್ಳೆಯ ಆಹಾರ. P C O ಡಿಗೆ ತೊಂದರೆಗೆ ಇರ್ತಕ್ಕಂಥ ಆಹಾರ ಕ್ರಮಗಳನ್ನು ನಾವು ಅನುಸರಿಸಬೇಕು. ಆಹಾರ ಹೇಗೆ ತಗೋಬೇಕು? ನಾವು ಬೆಳಗ್ಗೆ ತಿಂಡಿ ತಿಂತೀವಿ, ಅದು ಅದು ಡೈಜೆಷನ್ ಆಗಿದೆಯೋ ಇಲ್ಲ ಗೊತ್ತಿರಲ್ಲ. ಮತ್ತು ಟೈಮ್ ಮಧ್ಯಾಹ್ನ ಊಟ, ಮತ್ತು ಸಂಜೆ ಮತ್ತಿನ್ನೇನಾದರೂ ತಿಂತೀವಿ, ಮತ್ತು ರಾತ್ರಿ ಊಟ. ಇದೆಲ್ಲ ಏನಾಗುತ್ತೆ, ನಮ್ಮ ಒಂದು ಡೈಜೆಸ್ಟ್ ಡೈಜೆಷನ್ ನಾವು ಸಿಸ್ಟಮ್ಗೇನಿದೆಯಲ್ಲ, ಜೀರ್ಣಕ್ರಿಯೆಗೆ ಯಾವುದೇ ರೀತಿಯ ಟೈಮ್ ಕೊಡೋದೇ ಇಲ್ಲ ನಾವು. ಅದು ಕ್ಲೀನಾಗಿ ನಮಗೆ ಆರೋ ಜೀರ್ಣ ಆಗಿ ಅದು ಕೆಲಸ ಮಾಡೋದಕ್ಕೆ ಯಾವುದೇ ಒಂದು ಮಿಷಿನ್ ಆಗಲಿ, ಒಂದು ಏನೇ ಆಗಲಿ, ಅದಕ್ಕೊಂದು ಟೈಮ್ ಅಂತ ಕೊಡ್ತೀವಿ ನಾವು. ಆದರೆ ನಾವು ಸರಿಯಾದ ಒಂದು ಟೈಮ್ ಕೊಡಲ್ಲ. ಅದು ಅಲ್ದಲೆ ಒಳ್ಳೆಯ ಫುಡ್ಡು ತಿಂತೀವ, ಅದು ಇಲ್ಲ. ಪ್ಯಾಕ್ಡ್ ಫುಡ್ಡು, ಆಮೇಲೆ ಅದು ಕೂಲ್ ಡ್ರಿಂಕ್ಸು, ಅದು ಆ ಥರದ್ದು ಐಸ್ ಕ್ರೀಮ್ಸು, ಚಿಪ್ಸು, ಮಿಕ್ಸ್ಚರ್ಸು, ಆ ಥರದ್ದೆಲ್ಲ ತಿಂತೀವಿ. ಶರೀರಕ್ಕೆ ಸರಿಯಾದ ಒಂದು ನೀಟಾಗಿ ಜೀರ್ಣ ಆಗೋದಕ್ಕೆ ಒಂದು ಊಟ, ಒಂದು ತಿಂಡಿ, ಆಮೇಲೆ ರಾತ್ರಿಯ ಒಂದು ಊಟಕ್ಕೆ ಆಗಲಿ ಒಂದು ಏಯ್ಟ್ ಅವರ್ಸು ನಮಗೆ ಅಂತರ, ಅಥವಾ ಸಿಕ್ಸ್ ಅವರ್ಸ್ ಆದರೂ ನಮಗೆ ಅದು ಪಚನಕ್ರಿಯೆ ಆಗೋದಕ್ಕೆ ಅಂತರ ಬೇಕು. ಆಗ ಏನಾಗುತ್ತೆ, ಅದು ಎಲ್ಲ ಕ್ಲೀನಾಗಿ ಜೀರ್ಣ ಆಗಿ ಪ್ರತಿಯೊಂದು ರಕ್ತ ಸಂಚಾರ ಚೆನ್ನಾಗಿ ಆಗಿ, ಆಗ ನಮ್ಮ ಬ್ಲಡ್ ವೆಸಲ್ಸಲ್ಲಿ ಯಾವುದೇ ರೀತಿಯ ಕೆಟ್ಟ ಕಣಗಳು ಉಳಿದೇನೆ ಅದು ಏನಾಗುತ್ತೆ, ನಮಗೆ ರಕ್ತ ಚೆನ್ನಾಗಿ ವೃದ್ಧಿ ಆಗುತ್ತೆ. ಇದರಿಂದ ಏನಾಗುತ್ತೆ, ಕ್ಲೀನಾಗಿ ನಮ್ಮ ಇಡೀ ಬಾಡಿ ಒಳ್ಳೆಯ ಅಂಡಾಣುಗಳು ರಿಲೀಸ್ ಆಗೋದಕ್ಕೆ, ಒಳ್ಳೆಯ ರೀತಿ ನಮ್ಮ ಗುಳ್ಳೆಗಳಾಗಲಿ, ಮುಖದಲ್ಲಿ ಅನ್ವಾಂಟೆಡ್ ಹೇರ್ಸ್ ಆಗಲಿ, ದಪ್ಪ ದಪ್ಪ ಆಗೋದಾಗಲಿ ಆ ಥರ ಆಗೋದೇ ಇಲ್ಲ. ಇದರಿಂದ ಏನಾಗುತ್ತೆ, ನಾವು ಸರಿಯಾದ ಆಹಾರ ಕ್ರಮಗಳು ಸ್ವಲ್ಪ ಟೈಮ್ ಅಂತರ ಮಾಡಿ ತಿನ್ನೋದಾಗಲಿ, ಬಾಯಿ ಚಪಲಕ್ಕೆ ಏನೇನೋ ತಿಂದ್ಬಿಡ್ತೀವಿ. ಆ ಮಕ್ಕಳೇ ಆಗಲಿ ಇವತ್ತಿನ ದಿನ ನೋಡಿದಾಗೆ ತಿಂತಾರೆ, ಆದರೆ ಅದಕ್ಕೊಂದು ಲಿಮಿಟ್ ಇರಬೇಕು. ನಾವು ಮನೆಯಲ್ಲಿ ಪ್ರತಿಯೊಂದನ್ನು ಹೇಳ್ಕೊಡ್ಬೇಕು. ಈಗ ಬರ್ತಕ್ಕಂಥ ಫುಡ್ಡು ಅವನ್ನೆಲ್ಲ ತಿನ್ನೋದ್ರ ಪ್ಯಾಕ್ಡ್ ಫುಡ್, ಇವನ್ ಚಿಪ್ಸ್ ಆಗಲಿ, ಚಿಪ್ಸ್ ರೆಡಿ ಚಿಪ್ಸ್ ತಿಂತೀವಿ, ಏನು ಸುಮ್ಮನೆ ಪ್ಯಾಕೆಟ್ ಪ್ಯಾಕೆಟ್ಗಟ್ಟಲೆ ತಿಂತಾರೆ ಮಕ್ಕಳು. ಅದು ನೋಡಿದರೆ ಭಯ ಆಗುತ್ತೆ ಒಂದೊಂದು ಸಾರಿ. ಅವನ್ನೆಲ್ಲ ನಾವು ಸರಿ ಮಾಡಿಕೊಳ್ಬೇಕು. ಹಾಗೆಯೇ ಪ್ರಕೃತಿದತ್ತವಾದ ಒಳ್ಳೆಯ ಗಾಳಿ, ಆಮೇಲೆ ಒಳ್ಳೆಯ ಸೂರ್ಯನ ಕಿರಣಗಳನ್ನು ನಾವು ನಮ್ಮ ದೇಹಕ್ಕೆ ಕೊಡಬೇಕು. ಹಾಗಾಗಿ ಕನಿಷ್ಠ ಪಕ್ಷ ಒಂದು ಬಟ್ಟೆಗಳನ್ನು ಧರಿಸಿ, ನಮ್ಮ ಮನೆ ಬಾಲ್ಕನಿಗಳಲ್ಲೇ ಚೆನ್ನಾಗಿ ಬರ್ತಾ ಇದೆ ಅಂದರೆ ಸೂರ್ಯನ ಕಿರಣಗಳು, ಅದಕ್ಕೆ ಬಟ್ಟೆಯನ್ನು ತೆಳು, ಆದಷ್ಟು ತೆಳು ಬಿಳಿ ಬಟ್ಟೆಗಳನ್ನು ಧರಿಸಿ ನಾವು ಬೆಳಗ್ಗೆ ಸಾಯಂಕಾಲ ಒಂದು ಸೂರ್ಯನ ಕಿರಣಗಳನ್ನು ಒಂದು ಹತ್ತತ್ತು ನಿಮಿಷ ನಾವು ಇದನ್ನು ಮಾಡ್ಕೋಬೇಕು. ನಮ್ಮ ದೇಹಕ್ಕೆ ಅಲ್ಲೇ ಕೂತ್ಕೊಂಡು ಟಿಫನ್ ಮಾಡೋದಾಗಲಿ, ಒಂದು ಎಕ್ಸಸೈಸ್ ಮಾಡೋದಾಗಲಿ, ಒಂದು ನ್ಯೂಸ್ ಪೇಪರು, ಒಂದು ಒಳ್ಳೆ ಬುಕ್ಸ್ ಓದೋದನ್ನು ನಾವು ಪ್ರಾಕ್ಟೀಸ್ ಮಾಡ್ಕೋಬೇಕು. ಹಾಗೆಯೇ ಮನೆಯಲ್ಲಿ ಜಾಗ ಇಲ್ಲ ಅಂತಂದರೆ ಅಲ್ಲೇ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಪಾರ್ಕ್ ಅಥವಾ ನಮ್ಮ ಕಮ್ಯುನಿಟಿನಲ್ಲೇ ಇರ್ತಕ್ಕಂಥ ಪಾರ್ಕ್ಗಳಲ್ಲಿ ಅಲ್ಲಿ ಸರಿಯಾದ ಒಂದು ಎಕ್ಸಸೈಸು ಮಾಡಿಕೊಂಡು ನಾವು ಒಂದು ಸೂರ್ಯ ದೇವನಿಗೆ ಧನ್ಯವಾದಗಳನ್ನು ಹೇಳಬೇಕು, ಇಷ್ಟು ಮಾತ್ರ ನಮಗೆ ಚೆನ್ನಾಗಿಟ್ಟಿದ್ದೀವಲ್ಲ ಅಂತ. ಆಮೇಲೆ ವಾಟರ್ ಎನಿಮಾ ತಗೊಳೋದ್ರಿಂದನೂ ನಮ್ಮ ಇಂಟೆಸ್ಟೈನು ಕ್ಲೀನಾಗಿ ಶುದ್ಧ ಆಗುತ್ತೆ. ಹಾಗೆ ವೆಟ್ ಪ್ಯಾಕ್, ವೆಟ್ ಪ್ಯಾಕ್ ಅಂತಂದರೆ ಈ ವೆಟ್ ಪ್ಯಾಕ್ ಹಾಕ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದರೆ ಬಿಸಿ ಮತ್ತು ತಣ್ಣನೆಯ ಶಾಖ ಉತ್ಪತ್ತಿಯಾಗಿ ನಮ್ಮ ಬಾಡಿನಲ್ಲಿರ್ತಕ್ಕಂಥ ರಕ್ತ ಕಣಗಳು ಚೆನ್ನಾಗಿ ಫ್ಲೋ ಆಗಿ ಅಥವಾ ಬ್ಯಾಡ್ ರಕ್ತ ಕಣಗಳೆಲ್ಲ ಹೋಗ್ಬಿಟ್ಟು ಶುದ್ಧವಾದ ರಕ್ತ ನಮ್ಮ ಬಾಡಿನಲ್ಲಿ ತಯಾರಾಗೋದಕ್ಕೆ ಅದು ವೆಟ್ ಪ್ಯಾಕು ನಮಗೆ ಸಹಾಯ ಮಾಡುತ್ತೆ. ವೆಟ್ ಪ್ಯಾಕು ಕುತ್ತಿಗೆಗೆ ಮತ್ತು ಹಣೆಗೆ, ತಲೆನೋವಿದ್ದರೆ ಹಣೆಗೆ ಯೂಸ್ ಮಾಡಿ, ಹಾಗೆ ಹೊಟ್ಟೆಗೆ ಅದನ್ನು ಬಿಳಿ ಬಿಳಿ ಬಟ್ಟೆಗಳು ಒಂದು ಎರಡೆರಡು ಮೀಟ್ರ್ ಹೊಟ್ಟೆಗೆ, ಆಮೇಲೆ ಒಂದು ಕತ್ತಿಗೆ ಒಂದು ಇಷ್ಟು ನಮ್ಮ ನಾಲ್ಕು ಬೆರಳಿನಷ್ಟು ಅಗಲ ಒಂದು ಮೂರು ಸುತ್ತಾಗುವಷ್ಟು ಒಳ್ಳೆಯ ನೀರಿನಲ್ಲಿ ಅದ್ದಿಬಿಟ್ಟು ಸ್ವಲ್ಪ ನೀರು ಸ್ಕ್ವೀಸ್ ಮಾಡಿ ಹಿಂಡಿಬಿಟ್ಟು ನಮ್ಮ ಕತ್ತಿಗೆ ಹಾಕ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಬಾಡಿನಲ್ಲಿರ್ತಕ್ಕಂಥ ಬಿಸಿಗೂ ಆಮೇಲೆ ನಾವು ತಣ್ಣೀರು ಪಟ್ಟಿ ಏನು ಹಾಕಿರ್ತೀವೋ ಅದರಿಂದ ಎರಡೂ ಸಮ್ ಸರಿಯಾದ ಸಮ್ ಇದರಲ್ಲಿ ಕೆಲಸ ಮಾಡುತ್ತೆ. ಕೆಲಸ ಮಾಡೋದ್ರಿಂದ ನಮಗೆ ರಕ್ತ ಶುದ್ಧಿ ಆಗೋದಕ್ಕೆ ಆಗಲಿ, ಆಮೇಲೆ ವೆಯ್ಟ್ ಲಾಸ್ ಆಗಲಿಕ್ಕೆ, ಆಮೇಲೆ ಈ ಒಂದು ಥೈರಾಯ್ಡ್ ಇರೋರಿಗೆ ಸಹ ಇದು ತುಂಬ ಉತ್ತಮವಾಗಿ ಕೆಲಸ ಮಾಡುತ್ತೆ.
ಈ ವೆಟ್ ಪ್ಯಾಕನ್ನು ನಾವು ಚಳಿಗಾಲದಲ್ಲಿ ಮಾಡಲಿಕ್ಕೆ ಹೋಗಬೇಡಿ. ಮೂರು ತಿಂಗಳು ಸರಿಯಾದ ಕ್ರಮದಲ್ಲಿ ಮಾಡಿದರೆ ಯಾವುದೇ ರೀತಿ P C O D ಆಗಲಿ ಅಥವಾ ಇವನ್ ಇರೆಗ್ಯುಲರ್ ಪೀರಿಯಡ್ಸು ಸಹ ಸರಿ ಹೋಗುತ್ತೆ, ಒಬೇಸಿಟಿ ಸಹ ಕಡಿಮೆ ಆಗುತ್ತೆ. ಸಾತ್ವಿಕ ಆಹಾರ, living food and dead food ಅಂತ ಹೇಳ್ತೀವಿ. ಫ್ರೂಟ್ಸ್, ವೆಜಿಟೇಬಲ್ಸ್, ಸ್ಪ್ರೌಟ್ಸು, ಆಮೇಲೆ ಗ್ರೀನ್ ಲೀಫಿ ವೆಜಿಟೇಬಲ್ಸ್ನ ನಾವು ತಿನ್ನಬೇಕು. ಹಾಗೆ ನಾವು ಹೋಲು ರೈಸ್ ಅಥವಾ ಆಟ, ಆಮೇಲೆ ಅಕ್ಕಿ, ಸಕ್ಕರೆ ಇದ್ರ ಬದಲು ಬ್ರೌನ್ ರೈಸ್, ಬೆಲ್ಲ, ಖರ್ಜೂರ, ಆಮೇಲೆ ಮಾಂಸಾಹಾರಗಳನ್ನು ಆದಷ್ಟು ತ್ಯಜಿಸಿದರೆ ಒಳ್ಳೆಯದು. ಇದರಿಂದ ಇವನ್ನೆಲ್ಲ ಫಾಲೋ ಮಾಡೋದ್ರಿಂದ ನಮ್ಮ ಶರೀರಕ್ಕೆ ಸರಿಯಾಗಿ ರಕ್ತ ಸಂಚಾರ ಆಗಿ ಸರಿಯಾದ ವ್ಯಾಯಾಮ ಕ್ರಮ, ಯೋಗ ಇವನ್ನೆಲ್ಲ ಮಾಡೋದ್ರಿಂದ ನಾವು ಈ P C O ಡಿಯನ್ನು ಹತೋಟಿಗೆ ತರ್ಬೋದು ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಆಸನಗಳು ಏನೇನು ಮಾಡಬೇಕು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಧನ್ಯವಾದಗಳು.